ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveler Sharath. Welcome to my channel. ಇವತ್ತು ನಮ್ಮ KR ನಗರಕ್ಕೆ ಆಗಮಿಸಿದಂತಹ ನಮ್ಮ ಮೈಸೂರಿನ ಮಹಾರಾಜರು ಶ್ರೀ ಯದುವೀರ್ ಒಡೆಯರು ಇವತ್ತು ನಮ್ಮ KR ನಗರಕ್ಕೆ ಆಗಮಿಸಿದರು. ಹಾಗೂ ನಮ್ಮ ಮಾಜಿ ಸಚಿವರಾದಂತಹ ಸಾರಾ ಮಹೇಶಣ್ಣನವರ ಮಗ ಅವರು ಕರ್ನಾಟಕಕ್ಕೆ 3ನೇ ರ್ಯಾಂಕ್ ಬಂದಿರೋಂಥ ಒಂದು ಸಂತೋಷದ ವಿಷಯ ಕೂಡ ನಾವು ಈ ವಿಡಿಯೋದಲ್ಲಿ ಕಾಣ್ಬೋದು. ಅವ್ರಿಗೂ ಕೂಡ ಸನ್ಮಾನವನ್ನು ಇಟ್ಕೊಂಡಿದ್ರು ನಮ್ಮ KR ತಾಲೂಕಲ್ಲಿ JDS ಕಾರ್ಯದರ್ಶಿಗಳು ಹಾಗೂ ಮುಖಂಡರು, ಮತದಾರ ಬಂಧುಗಳೆಲ್ಲರೂ ಕೂಡ. ಇವತ್ತು ನಾನು ಕಂಡಂಥ ಒಂದು ಸನ್ನಿವೇಶ ಏನಂದರೆ, ಮಹಾರಾಜರು ಬರ್ತಾರೆ ಅನ್ನೋ ವಿಷಯ ಕೇಳಿ 1 to ಇಂದ 7th standard ಮಕ್ಕಳುಗಳು ಮಹಾರಾಜರು ಬರ್ತಾರಂತೆ ಅಂತ ಅವ್ರು ಕಾನ್ವೆಂಟ್ ಬಿಟ್ಟಿದ್ರು ಕೂಡ ಲೈನಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ರು. ಮಹಾರಾಜರನ್ನ ನಾವು ನೋಡಲೇಬೇಕು, ನಾವು ಹಿಂದೆ ಚಿಕ್ಕದ್ರಲ್ಲಿ ಕೇಳಿರ್ತೀವಿ ಅಷ್ಟೇ, ರಿಯಲಾಗಿ ನೋಡಿಲ್ಲ ಅಂತ ಹೇಳಿ. ತುಂಬ ಎಷ್ಟು ಖುಷಿ ಆಯಿತು ನನಗೆ ಅಂದರೆ, ಇವತ್ತು ಆ ವಿಡಿಯೋ ಮಾಡಬೇಕಾದ್ರೆ ಅವರೇ ಕೂಡ ಪುಷ್ಪಾರ್ಚನೆಯೂ ಕೂಡ ಮಾಡಿದ್ರು ಮಹಾರಾಜರಿಗೆ. ಆ ವಿಡಿಯೋ ಕೂಡ ಇದರಲ್ಲಿ ಆಡ್ ಮಾಡಿದ್ದೀನಿ, ದಯವಿಟ್ಟು ಎಲ್ಲರೂ ನೋಡಿ, ಹಾಗೆಯೇ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.
ಹೋಗಿ ಹೋಗಿ ಮುಂದೆ ಮುಂದೆ ಹೋಗಿ ಸರ್, ಸ್ವಲ್ಪ ಸೈಡ್.
ಬನ್ನಿ, ಜಾಗ ಬಿಡ್ರಿ, ಜಾಗ ಬಿಡ್ರಿ, ಜಾಗ ಬಿಡ್ರಿ, ಜಾಗ ಬಿಡ್ರಿ. ಸಾರಾ ಮಹೇಶ್ ಅಣ್ಣಗೆ, ಸಾರಾ ಮಹೇಶ್ ಅಣ್ಣಗೆ, ಸಾರಾ ಮಹೇಶ್ ಅಣ್ಣಗೆ, ಸಾರಾ ಮಹೇಶ್ ಅಣ್ಣಗೆ, ಸಾರಾ ಮಹೇಶ್ ಅಣ್ಣಗೆ.
ಎಲ್ಲಡ ಸ್ವಲ್ಪ ಸೈಡ್ ಹೋಗೋಣ. ಇಲ್ಲ ಇಲ್ಲ. ಕ್ಯಾಮ್ರಾ ನೋಡ್ರ ಹೋಗ್ಲಿ. ಡಾಕ್ಟರ್ welcome. ಗಾಡಿಲಿ ಬಡಕ ಬರ್ತು.
ನಾಗರಿಕ ಪೌರ ಸನ್ಮಾನಕ್ಕೆ ಜೊತೆಯಾಗಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ದಯವಿಟ್ಟು ಯಾರೂ ಕೂಡ ಬರಬಾರ್ದು, ಯಾರಿಗೂ ಕೂಡ ಈಗ ಅವಕಾಶ ಇಲ್ಲ, ಯಾರೂ ಕೂಡ ವೇದಿಕೆ ಮೇಲೆ ಆಗಮಿಸಬಾರ್ದು. ಇದು ನಾಗರಿಕ ವೇದಿಕೆಯಿಂದ ಮಾತ್ರ ಸನ್ಮಾನ ನಡೀತಾ ಇದೆ. ನಿಮ್ಗೆ ಪ್ರತ್ಯೇಕವಾಗಿ ಸನ್ಮಾನಕ್ಕೆ ಅವಕಾಶ ಮಾಡಿಕೊಡ್ತೀವಿ, ಅನಂತರದಲ್ಲಿ ತಾವು ಬರಬೇಕು. ಈಗ
ಈ ಕಡೆ ಈ ಕಡೆ
ಮೈಸೂರು ಮತ್ತು ಕೊಡಗು ಲೋಕಸಭಾ ಸದಸ್ಯರಾದಂತಹ ಸನ್ಮಾನ್ಯ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ಕೆಆರ್ ನಗರ ಮತ್ತು ಸಾಲಿ ಈ ಪೌರ ಸನ್ಮಾನವನ್ನ ನಮ್ಮ ಹೆಮ್ಮೆಯ ಮಾಜಿ ಸಚಿವರಾದಂತಹ ಸಾರಾ ಮಹೇಶ್ ರವರು ನಾನೇ ಖುದ್ದಾಗಿ ಮಹಾರಾಜರಿಗೆ ಸನ್ಮಾನವನ್ನ ನೆರವೇರಿಸ್ತೀನಿ ಅಂತ ಹೇಳಿ ತುಂಬಾ ಪ್ರೀತಿಯಿಂದ ಈ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನ ನಮ್ಮ ಸಾರಾ ಮಹೇಶ್ ಅವರು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದಾರೆ. ನಮ್ಮ ಸನ್ಮಾನವನ್ನ ಸ್ವೀಕರಿಸಿದಂತ ಕಾರ್ಯಕ್ರಮದಲ್ಲಿ ಅತ್ಯಂತ ಪ್ರಮುಖವಾದ ಘಟ್ಟ ಈ ಕಾರ್ಯಕ್ರಮದ.
ಕಾರ್ಯಕ್ರಮದ ಅಧ್ಯಕ್ಷತೆ ಎಸ್ ಚನ್ನಬಸಪ್ಪನವರು, ಮಹೇಶ್ ಅವರು ಮತ್ತು ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ನಂಜೇಗೌಡರು ಇಲ್ಲಿ ಅಭಿನಂದನೆಯನ್ನು ಸ್ವೀಕರಿಸಲು ಕೆಆರ್ ನಗರದ ನಿವಾಸಿಗಳೇ, ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ಮಾಧ್ಯಮದ ಎಲ್ಲ ಪ್ರತಿನಿಧಿಗಳೇ, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ, ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದಂತಹ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇಂದು ತಾವೆಲ್ಲರೂ ನಮಗೆ ಒಂದು ಪೌರ ಸನ್ಮಾನ ನೀಡುವ ದೃಷ್ಟಿಯಿಂದ ಆಹ್ವಾನವನ್ನು ನೀಡಿದ್ದೀರಿ. ಅದರ ಜೊತೆಗೆ ಡಾಕ್ಟರ್ ಸಾರಾ ಧನುಷ್ ಅವರು ಏನು ವೈದ್ಯಕೀಯ ಸ್ನಾತಕೋತ್ತರ ಪದವಿ ರಾಜ್ಯಕ್ಕೆ ಮೂರನೇ ಒಂದು ರಾಜ್ಯದ ಒಂದು ರ್ಯಾಂಕ್ ಅನ್ನು ಪಡೆದಿರುವಂತಹ ಸಂದರ್ಭದಲ್ಲಿ ಅವ್ರಿಗೂ ಕೂಡ ವಿಶೇಷವಾದಂತಹ ಒಂದು ಸನ್ಮಾನ ದೃಷ್ಟಿಯಿಂದ ಕಾರ್ಯಕ್ರಮವನ್ನು ಸಂಘಟಿಸಿದ್ದಾರೆ. ಸಾಮಾನ್ಯವಾಗಿ ನಾನು ಈ ಸಂಸದರ ಒಂದು ದೃಷ್ಟಿಯಿಂದ ಅಥವಾ ನನ್ನ ವೈಯಕ್ತಿಕವಾಗಿಯೂ ಕೂಡ ಯಾವುದೇ ಒಂದು ಸನ್ಮಾನವನ್ನು ಸ್ವೀಕರಿಸೋದಿಲ್ಲ. ಸಂಸದರಾದ ನಂತರ ಸ್ವಾಭಾವಿಕವಾಗಿ ಕೆಲವು ಕಡೆ ಅದು ಸನ್ಮಾನ ನಡೀತು, ನನ್ನ ಗಮನ ಇರಲಿಲ್ಲ, ಆದ್ರೂ ಸಹ ಅವರು ಮಾಡಿದ್ರು. ಆದರೆ ಎಲ್ಲೇ ಹೋಗಿದ್ರು ಸಹ ನಾನು ನನ್ನ ಸನ್ಮಾನ ಇವತ್ತು ನಾನು ವೇದಿಕೆಯಲ್ಲಿ ನಿಂತು ನಿಮ್ಮೊಂದಿಗೆ.
ಸದಸ್ಯರಾದ ಮಂಜೇಗೌಡರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಒಂದೆರಡು ಮಾತುಗಳನ್ನು ತಮ್ಮ ಮುಂದೆ ಮಾತಾಡಲು ಇಚ್ಛೆಯನ್ನ ಪೌರ ಸನ್ಮಾನವನ್ನ ಮಾಡಬೇಕು ಅಂತೇಳಿ ಕಾಟ್ನಾಡ್ ರಮೇಶ್ ಮತ್ತು ಅವರ ಸ್ನೇಹಿತರೆಲ್ಲ ಸೇರಿ.
ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯರಾದಂಥ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳ ಮಹಾಪಾದರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಅನ್ನದಾಸೋಹ, ಶಿಕ್ಷಣ ದಾಸೋಹ, ಆರೋಗ್ಯ ದಾಸೋಹ ಈ ಎಲ್ಲ ವಿಚಾರಗಳನ್ನು MT Kumar ಅವರು ಮತ್ತು ಗೌರವಾನ್ವಿತ ವಿಶ್ವನಾಥ್ರವರು ಈಗಾಗಲೇ ಹೇಳಿದ್ದಾರೆ. ನಾವು ಹೇಳೋದಕ್ಕಿಂತ ಚೆನ್ನಾಗಿ ಗೊತ್ತಿರ್ತಕ್ಕಂಥದ್ದು ತಾವೆಲ್ಲರೂ ಇಲ್ಲಿದ್ದೀರ. ಮಗನಾಗಿ ಓದಿ ಅವರ ಆಶೀರ್ವಾದದಿಂದ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು 3ನೇ ರ್ಯಾಂಕ್ ಪಡೆದಿದ್ದಾನೆ ಅಂದರೆ ನಾನು ಕೂಡ ಹೆಮ್ಮೆ ಪಡ್ತೇನೆ. ನಾನು ಹೇಳಿದ್ದೀನಿ ಅವನಿಗೆ, ನೋಡಪ್ಪ, ದೇವರು ನನ್ನ ತಾಲೂಕಿನ ಜನತೆ ಇವರೆಲ್ಲರ ಆಶೀರ್ವಾದದಿಂದ ಮೈಸೂರು ನನ್ನ ಸ್ನೇಹಿತರು ಚೆನ್ನಾಗಿಟ್ಟವನೆ, ದುಡ್ಡು ಆಸ್ತಿ ಅಧಿಕಾರ ಎಲ್ಲ ಕೊಟ್ಟವ್ರೆ, ನೀನು ಆರ್ಥಿಕವಾಗಿ ಕಷ್ಟದಲ್ಲಿರ್ತಕ್ಕಂಥ ಸೇವೆ ಮಾಡು. ಆದರೆ ಎಂದೂ ಕೂಡ ನೀವೆಲ್ಲರೂ ಇಲ್ಲಿ ಇಷ್ಟೊಂದು ಜನ ಇದ್ದೀರಿ, ನನ್ನನ್ನು ಬೆಳೆಸಿದ್ದೀರಿ, ಸಾಕಿದ್ದೀರಿ, ಸಲಹಿದ್ದೀರಿ. ಯಾವುದೇ ಒಂದು ಬೇರೆ ರೀತಿಯ ಭಾವನೆಯಿಂದ ಇವತ್ತು ಈ ಕಾರ್ಯಕ್ರಮ ಆಗ್ತಾ ಇದೆ. ಪೂಜ್ಯ ಸ್ವಾಮೀಜಿಗಳು ಮತ್ತೆ ಈ ನಾಡಿಗೆ ಅನ್ನವನ್ನು ಕೊಟ್ಟಂತವ್ರು, ಅವರ ವಂಶಸ್ಥರು ನಮ್ಮ ಮುಂದೆ ಇದ್ದಾರೆ. ಗೌರವಾನ್ವಿತ ಹಿರಿಯರಾದಂಥ ವಿಶ್ವನಾಥ್ ಅವರಿದ್ದಾರೆ, ನಮ್ಮ ಚನ್ನಬಸಪ್ಪನವರು ಹಿರಿಯರಿದ್ದಾರೆ, ತಾವೆಲ್ಲರೂ ಇಲ್ಲಿದ್ದಾರೆ. ಇದರಲ್ಲಿ.
ರೋಗಿಗಳ ಜೀವ ಉಳಿಸೋದ್ರ ಜೊತೆಗೆ ಅವರ ಜೀವನವನ್ನು ಕಟ್ಕೊಡ್ತೀನಿ ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡೋಣ.
ದಯವಿಟ್ಟು ಎಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು. ಈಗೆಲ್ಲ ಪ್ರತಿಯೊಬ್ಬರಿಗೂ ಕೂಡ.
ತಾಯಿ ಆ ಕುಟುಂಬದ ಸಮಸ್ಯೆಗಳನ್ನ ಎಷ್ಟರ ಮಟ್ಟಿಗೆ ಆಲಿಸಿ ಅವರಿಗೆ ತಿಳಿ ಹೇಳ್ತಾರೆ.